ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಹಾಯ್ ಸ್ನೇಹಿತರೆ, welcome back to Charan Spiritual videos. ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂತಹ ವಿಷಯ ಏನಂದರೆ, ದೇವರಿಗೆ ಸೇವೆಯನ್ನು ಸಲ್ಲಿಸುವುದು ಅಥವಾ ಹರಕೆಯನ್ನು ತೀರಿಸುವುದು ಸರ್ವೇ ಸಾಮಾನ್ಯವಾದಂತಹ ವಿಷಯ. ಅದರಲ್ಲೂ ಕೂಡ ರಾಯರಿಗೆ ನಾವು ಯಾವೆಲ್ಲ ರೀತಿಯ ಸೇವೆಗಳನ್ನು ಸಲ್ಲಿಸಬಹುದು ಅಥವಾ ಸಲ್ಲಿಸುವಂತಹ ಸೇವೆಗಳನ್ನು ಮಾಡುವುದು ಹೇಗೆ, ಅವಕ್ಕೆ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡುವುದು ಹೇಗೆ, ಅವರಿಗೆ ಯಾವ ರೀತಿಯ ಹೆಜ್ಜೆ ನಮಸ್ಕಾರ ಸೇವೆಯನ್ನು ಸಲ್ಲಿಸುವುದು, ಇದನ್ನು ಮಾಡಲು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಿಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. raghavendra ಸ್ವಾಮಿಗೆ ನಾವು ಮಾಡುವ ಸೇವೆಗಳಲ್ಲಿ ಹೆಜ್ಜೆ ನಮಸ್ಕಾರವೂ ಕೂಡ ಒಂದಾಗಿದೆ. ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡುವುದರಿಂದ ಭಕ್ತರ ಸಕಲ ಇಷ್ಟಾರ್ಥಗಳು ಈಡೇರುವುದು ಎನ್ನುವ ನಂಬಿಕೆ ಇದೆ. ಆದರೆ raghavendra ಸ್ವಾಮಿಗಳಿಗೆ ಹೆಜ್ಜೆ ನಮಸ್ಕಾರ ಹಾಕುವುದು ಹೇಗೆ? ಹೆಜ್ಜೆ ನಮಸ್ಕಾರ ಹಾಕುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನೆಲ್ಲ ನೋಡುತ್ತಾ ಹೋಗೋಣ. ರಾಯರನ್ನು ಒಲಿಸಿಕೊಳ್ಳುವುದಕ್ಕಾಗಿ ಆತನ ಭಕ್ತರು ವಿವಿಧ ರೀತಿಯ ಸೇವೆಗಳನ್ನು ಮಾಡುತ್ತಾರೆ. ರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಆತನ ಭಕ್ತರು ಮಾಡುವ ಸೇವೆಗಳಲ್ಲಿ ಹೆಜ್ಜೆ ನಮಸ್ಕಾರ ಸೇವೆಯೂ ಕೂಡ ಒಂದಾಗಿದೆ. ರಾಯರ ಸನ್ನಿಧಾನಕ್ಕೆ ಭೇಟಿ ನೀಡಿ ಅಲ್ಲಿ ಹೆಜ್ಜೆ ನಮಸ್ಕಾರಗಳನ್ನು ಮಾಡುವುದರಿಂದ ಭಕ್ತರ ಇಷ್ಟಾರ್ಥಗಳೆಲ್ಲ ಶೀಘ್ರದಲ್ಲೇ ಈಡೇರುತ್ತದೆ ಎನ್ನುವ ನಂಬಿಕೆ ಇಂದಿಗೂ ಕೂಡ ಇದೆ. ರಾಯರಿಗೆ ಪ್ರಿಯವಾದ ಸೇವೆಗಳಲ್ಲಿ ಹೆಜ್ಜೆ ನಮಸ್ಕಾರ ಸೇವೆಯೂ ಕೂಡ ಒಂದು. ರಾಯರಿಗೆ ಅಥವಾ raghavendra ಮಠ ಸ್ವಾಮಿಗೆ ಮಠಗಳಲ್ಲಿ ಹೆಜ್ಜೆ ನಮಸ್ಕಾರ ಸೇವೆಯನ್ನು ಮಾಡುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂಬುದಾದರೆ, ಹೆಜ್ಜೆ ನಮಸ್ಕಾರವನ್ನು ಯಾವ ದಿನ ಅಂದರೆ ಯಾವ ಒಂದು ಶುಭ ದಿನ ಈ ಒಂದು ನಮಸ್ಕಾರವನ್ನು ಶುರು ಮಾಡಬೇಕು, ಪ್ರಾರಂಭಿಸಬೇಕು ಎನ್ನುವುದು ಮೊದಲನೆಯ ವಿಷಯವಾಗಿದೆ. ಹೆಜ್ಜೆ ನಮಸ್ಕಾರವನ್ನು ರಾಯರಿಗೆ ಪ್ರಿಯವಾದಂತಹ ಗುರುವಾರದ ದಿನದಂದು ಪ್ರಾರಂಭ ಮಾಡಬೇಕು. ಹೆಜ್ಜೆ ನಮಸ್ಕಾರ ಮಾಡುವ ದಿನದಂದು ಮುಂಜಾನೆ ಬೇಗ ಎದ್ದು ಶುದ್ಧರಾಗಿ ಮನೆಯಲ್ಲಿ ರಾಯರನ್ನು ಹಾಗೂ ಇತರೆ ದೇವರನ್ನು ಪೂಜಿಸಿ ರಾಯರ ಮಠಗಳಿಗೆ ಹೋಗಬೇಕು. ಸಾಧ್ಯವಾದರೆ ನೀವು ಈ ದಿನ ಉಪವಾಸ ವ್ರತವನ್ನು ಕೈಗೊಂಡು ರಾಯರ ಮಠಕ್ಕೆ ಹೆಜ್ಜೆ ನಮಸ್ಕಾರವನ್ನು ಹಾಕಲು ಹೋಗಬೇಕು.
ಎರಡನೆಯದಾಗಿ, ಹೆಜ್ಜೆ ನಮಸ್ಕಾರ ಮಾಡುವ ಮುನ್ನ ಯಾವೆಲ್ಲ ಒಂದು ವಿವಿಧ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ನೋಡುವುದಾದರೆ, ಮೊದಲನೆಯ ಗುರುವಾರ ರಾಯರ ಮಠಕ್ಕೆ ಭೇಟಿ ನೀಡಿದಾಗ ಒಂದು ಸಂಕಲ್ಪವನ್ನು ಮಾಡಬೇಕು. ಅಂದರೆ ನೀವು ಯಾವ ಕಾರಣಕ್ಕಾಗಿ ಹೆಜ್ಜೆ ನಮಸ್ಕಾರ ಮಾಡುವ ಕಾರ್ಯವನ್ನು ಕೈಗೊಂಡಿದ್ದೀರಿ, ಆ ಕಾರ್ಯ ಯಾವುದೇ ಅಡೆತಡೆಗಳಿಲ್ಲದೆ ನಿರ್ವಿಘ್ನವಾಗಿ ಆದಷ್ಟು ಬೇಗ ಪೂರ್ಣಗೊಳ್ಳಬೇಕು ಎಂಬುದಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಆ ಸಂಕಲ್ಪವನ್ನು ಮಾಡಿಕೊಂಡ ನಂತರ ಶ್ರದ್ಧಾಭಕ್ತಿಯಿಂದ ಹೆಜ್ಜೆ ನಮಸ್ಕಾರವನ್ನು ಮಾಡಬೇಕು. ಮೂರನೆಯದಾಗಿ, ಹೆಜ್ಜೆ ನಮಸ್ಕಾರ ಮಾಡುವಾಗ ನೀವು ಈ ಮಂತ್ರವನ್ನು ಪಠಿಸಬೇಕಾಗುತ್ತದೆ ಸ್ನೇಹಿತರೆ. ರಾಯರ ಸನ್ನಿಧಾನದಲ್ಲಿ ನೀವು ಹೆಜ್ಜೆ ನಮಸ್ಕಾರವನ್ನು ಹಾಕುವಾಗ ರಾಯರ ನಾಮವನ್ನು ಸ್ಮರಣೆ ಮಾಡುತ್ತಾ ಹೆಜ್ಜೆ ನಮಸ್ಕಾರವನ್ನು ಮಾಡಬೇಕು. ಬದಲಾಗಿ ನೀವು ರಾಯರ ಮಂತ್ರಗಳನ್ನು ಪಠಿಸುತ್ತಾ ಹೆಜ್ಜೆ ನಮಸ್ಕಾರ ಮಾಡಬಹುದು. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎಂಬ ಈ ಮಂತ್ರವನ್ನು ಪಠಿಸುತ್ತಾ ಹೆಜ್ಜೆ ನಮಸ್ಕಾರ ಹಾಕಬಹುದು. ಅಥವಾ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವ ಈ ರಾಯರ ಸ್ಮರಣೆಯೊಂದಿಗೆ, ಅಂದರೆ ನಾಮಸ್ಮರಣೆಯೊಂದಿಗೆ ಹೆಜ್ಜೆ ನಮಸ್ಕಾರವನ್ನು ಕೂಡ ಹಾಕಬಹುದು. ಹೇಗೆ ಹೆಜ್ಜೆ ನಮಸ್ಕಾರವನ್ನು ಮಾಡಬೇಕು ಎಂಬುದಾದರೆ, ರಾಯರ ಸನ್ನಿಧಾನದಲ್ಲಿ ಹೆಜ್ಜೆ ನಮಸ್ಕಾರವನ್ನು ಮಾಡುವ ದಿನದಂದು ಹಾಗೂ ಇಂದಿನ ದಿನದಂದು ತಾಮಸಿಕ ಆಹಾರ ಅಥವಾ ಮಾಂಸಾಹಾರವನ್ನು ಸೇವಿಸಬಾರದು. ನಿಮ್ಮ ದೇಹ ಮತ್ತು ಮನಸ್ಸು ಶುದ್ಧವಾಗಿರಬೇಕು. ಹೆಜ್ಜೆ ನಮಸ್ಕಾರವನ್ನು ನೀವು 4 ಗುರುವಾರಗಳ ಕಾಲ ಅಥವಾ 9 ಗುರುವಾರಗಳ ಕಾಲ ಅಥವಾ 7 ಗುರುವಾರಗಳ ಕಾಲ, ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಹೆಜ್ಜೆ ನಮಸ್ಕಾರವನ್ನು ಮಾಡಬೇಕು. ಇದರೊಂದಿಗೆ ನೀವು 21 ಸುತ್ತು, 28 ಸುತ್ತು ಅಥವಾ 48 ಸುತ್ತುಗಳವರೆಗೆ ಹೆಜ್ಜೆ ನಮಸ್ಕಾರವನ್ನು ಮಾಡಬೇಕಾಗುತ್ತದೆ. ಇದರಲ್ಲಿ ನೀವು ರಾಯರಿಗೆ ಒಂದು ಸುತ್ತು ಪ್ರದಕ್ಷಿಣೆಯನ್ನು, ಅಂದರೆ ಹೆಜ್ಜೆ ನಮಸ್ಕಾರವನ್ನು ಹಾಕಿದ ನಂತರ ರಾಯರ ಬಲಭಾಗಕ್ಕೆ ನಿಂತುಕೊಂಡು ಒಂದು ನಮಸ್ಕಾರವನ್ನು ಮಾಡಬೇಕು. ಪ್ರತಿಯೊಂದು ಸುತ್ತು ಹೆಜ್ಜೆ ನಮಸ್ಕಾರದ ನಂತರ ನೀವು ಈ ನಮಸ್ಕಾರವನ್ನು ಹಾಕಬೇಕಾಗುತ್ತದೆ. ಹಾಗೂ ಹೆಜ್ಜೆ ನಮಸ್ಕಾರ ಮಾಡುತ್ತಾ ರಾಯರ ಬೃಂದಾವನದ ಒಂದೊಂದು ಮೂಲೆಗೂ ನಮಸ್ಕಾರವನ್ನು ಹಾಕಬೇಕು. ಅಂದರೆ 4 ಮೂಲೆಗಳಿಗೂ ಕೂಡ ನಮಸ್ಕಾರವನ್ನು ಮಾಡಬೇಕು. ಹೆಜ್ಜೆ ನಮಸ್ಕಾರ ಹಾಕುವುದರ ಪ್ರಯೋಜನಗಳೇನು? ಮೊದಲನೆಯದಾಗಿ, ಅಂದುಕೊಂಡ ಕಾರ್ಯಗಳಲ್ಲಿ ಫಲ ಸಿಗುವುದು. ಅಂದರೆ ನೀವು ಯಾವುದೇ ಒಂದು ಕೆಲಸ ಆಗಬೇಕು ಅಥವಾ ಇಷ್ಟಾರ್ಥಗಳ ಸಿದ್ಧಿಗಾಗಿ ಒಂದು ನಮಸ್ಕಾರ ಮಾಡ್ತಾ ಇದ್ದರೆ ಪ್ರತಿಯೊಂದಕ್ಕೂ ಕೂಡ ತಕ್ಕ ಫಲ ಸಿಗುತ್ತದೆ. ಇಷ್ಟಾರ್ಥಗಳೆಲ್ಲ ಒಂದೊಂದಾಗಿ ಈಡೇರುವುದು. ಯಾವುದೇ ರೀತಿಯ ನಿಮ್ಮ ಇಷ್ಟಾರ್ಥ ಸಂಕಲ್ಪಗಳು ಖಂಡಿತವಾಗಿಯೂ ಕೂಡ ಹೆಜ್ಜೆ ನಮಸ್ಕಾರದಿಂದ ಈಡೇರುತ್ತದೆ. ಆರೋಗ್ಯ ಸಮಸ್ಯೆಗಳು ದೂರವಾಗುವುದು. ಎಂಥ ಒಂದು ಕಠಿಣವಾದ ಆರೋಗ್ಯವೇ ಸಮಸ್ಯೆ ಇದ್ದರೂ ಕೂಡ ಈ ಹೆಜ್ಜೆ ನಮಸ್ಕಾರ ಹಾಕುವುದರಿಂದ ಈ ಒಂದು ನಿಮ್ಮ ಆರೋಗ್ಯ ಸಮಸ್ಯೆಗಳೆಲ್ಲವೂ ಬಗೆಹರಿದು ಒಳ್ಳೆಯ ಆರೋಗ್ಯ ನಿಮ್ಮದಾಗುತ್ತದೆ. ಹಣಕಾಸಿನ ಸಮಸ್ಯೆ ದೂರವಾಗುತ್ತದೆ. ಆರ್ಥಿಕ ಸಮಸ್ಯೆ ನಿಮ್ಮಿಂದ ದೂರವಾಗಿ ಹಣಕಾಸಿನಲ್ಲಿ ಒಳ್ಳೆಯ ದಿನಗಳನ್ನು ಕಾಣುತ್ತೀರಾ. ಯಾವುದೇ ರೀತಿಯ ಕೌಟುಂಬಿಕ ಸಮಸ್ಯೆಗಳಿಂದ ಒಳ್ಳೆಯ ಮುಕ್ತಿಯನ್ನು ಸಿಗುವುದು ಎನ್ನುವುದು ಈ ಒಂದು ಹೆಜ್ಜೆ ನಮಸ್ಕಾರ ಹಾಕುವುದರಿಂದ ಸಿಗುವಂತಹ ಒಳ್ಳೆಯ ಫಲಿತಾಂಶ ಮತ್ತು ಪ್ರಯೋಜನಗಳಾಗಿವೆ ಸ್ನೇಹಿತರೆ. ರಾಯರಿಗೆ ಈ ರೀತಿಯಾಗಿ ಹೆಜ್ಜೆ ನಮಸ್ಕಾರವನ್ನು ಹಾಕಿದರೆ, ಅಂದರೆ ನೀವು ಮಾಡುವಂತಹ ಕೆಲಸಗಳಲ್ಲಿ ನಿಷ್ಠೆಯಿಂದ, ಶ್ರದ್ಧಾಭಕ್ತಿಯಿಂದ ಈ ಒಂದು ರಾಯರಿಗೆ ನಮಸ್ಕಾರ ಸೇವೆಯನ್ನು, ಹೆಜ್ಜೆ ನಮಸ್ಕಾರ ಸೇವೆಯನ್ನು ಮಾಡುವುದರಿಂದ ನಿಮಗೆ ಖಂಡಿತವಾಗಿಯೂ ಕೂಡ ಒಳ್ಳೆಯ ಫಲಿತಾಂಶ ಅಥವಾ ಪ್ರಯೋಜನವನ್ನು ಪಡೆದುಕೊಳ್ಳುತ್ತೀರಾ ಸ್ನೇಹಿತರೆ. ಯಾವುದೇ ಕೆಲಸ ಅಥವಾ ಯಾವುದೇ ಸೇವೆಯನ್ನು ಮಾಡಬೇಕಾದರೆ ದೃಢವಾದ ನಂಬಿಕೆಯಿಂದ, ಶ್ರದ್ಧಾಭಕ್ತಿಯಿಂದ ಸೇವೆಯನ್ನು ಸಲ್ಲಿಸಿದರೆ ಪ್ರತಿಯೊಂದು ದೇವರು ಕೂಡ ನಿಮಗೆ ಆಶೀರ್ವಾದವನ್ನು ಮಾಡುತ್ತಾರೆ. ನೀವು ಅಂದುಕೊಂಡದ್ದು ಖಂಡಿತವಾಗಿಯೂ ಈಡೇರುತ್ತದೆ. ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಕೊಟ್ಟು ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಕಾಮೆಂಟ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದ.